ಹಲೋ, ಒಂದ್ಸಲ ಜೋರ ಚಪ್ಪಾಳೆ ಬರ್ಲೇನ ಎಲ್ಲರೂ?
ನಿನಗೆ ಚಪ್ಪಾಳೆ ಬಿಡಲ್ಲ, ಒಂದೇ ಒಂದ. ಹಾಯ್.
ಇಲ್ಲಿ ಹವಾರಿಯು ಅಂದ್ರೆ ಕೆಲಸ ಆಗಲ್ಲ ಇಲ್ಲಿ. ಮಾಮಗಳು ಹೆಂಗದ್ರ ಅನ್ಬೇಕಿಲ್ಲಿ.
ಈಗ ಈಗ ನೋಡ, ಕನ್ನಡ ಬರ್ತಾವ?
No.
Kannada ಬರಲ್ಲ ಉಪಾಯ ಇದೆ, ದಿಲ್ಲಿದು ಬಂದೈತಿ. ಮೈ ಕೊಡ ಇದನ್ ಕೈಯ. ನನ್ನ ಕನ್ನಡ ಕಲ್ಸಂದ್ರಿ,
ನನ್ನ ಕನ್ನಡ ಕಲ್ಸಂದ್ರಿ.
ಕನ್ನಡ ಕಲಿಸ್ತೀನಿ ತಡಿ. ನನ್ನ ಪ್ರೀತಿಯ ಮಾವಂದರೆ.
ನನ್ನ ಪ್ರೀತಿಯ ಮಾವಂದರೆ.
ಓಕೆ.
ಅಣ್ಣ ಅಣ್ಣ.
ಏ ಅಣ್ಣ ಅಂದ್ರೆ ಸತ್ತ ಹೋಗ್ತಾರ ಅವ್ರ. ನನ್ನ ಪ್ರೀತಿಯ ಮಾವಂದಿರೇ.
ನನ್ನ ಪ್ರೀತಿಯ
ಹೇಳು ಹೇಳು.
ಮಾವಂದಿರೇ.
ವಾ, ಸಾಕು, ಇಷ್ಟಾದ್ರೆ ಅವ್ರು ಖುಷಿ ಆಗ್ತಾರೆ.
Thank you.
ಅಣ್ಣಗಳೇ, ಈ ಪಾರ್ವೇಳ ನೋಡೋಣ, ಒಂದು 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 ಡೈಲಾಗ್ ನೆನಪಾಕೈತಿ ನನಗೆ.
ಬೇಗ ಏನು?
मेगा मेलोडी मालक ग्रुप आनंद नावे यांच्याकडून 50 रुपयाचं बक्षीस आलं. धन्यवाद.
ಓಕೆ, ಇದನ್ನ ಹೇಳ್ತಾ ಹುಡುಗಿ, ಏಕ್ ಮಿನಿಟ್ ಏಕ್ ಮಿನಿಟ್ ಏಕ್ ಮಿನಿಟ್.
ಓಕೆ, ಧನ್ಯವಾದ.
ಹುಡುಗಿ ನೀ ಕುಣಿಯಾಕತ್ರ ನಿನ್ನ ಕಾಲ ನೆಲಕ್ಕೆ ಹತ್ತುದಿಲ್ಲ. ಹುಡುಗಿ ನೀ ಕುಣಿಯಾಕತ್ರ ನಿನ್ನ ಕಾಲ ನೆಲಕ್ಕೆ ಹತ್ತುದಿಲ್ಲ. ನೀ ಕುಣಿದು ನೋಡಿ ಇವತ್ತು ನಮ್ಮ ಶಿರಗೂರು ಹುಡುಗರಿಗೆ ನಿದ್ದಿನ ಹತ್ತುದಿಲ್ಲ ಹುಡುಗಿ, ನಿದ್ದಿನ ಹತ್ತುದಿಲ್ಲ ಅಂತ ಹೇಳ್ತಾ ಬರ್ಲಿ ಮತ್ತೊಂದು ಸೊಗಸಾದ ಗೀತೆ. ಒಂದು ಅಪೇಕ್ಷೆ ಮೇರೆಗೆ ಒಂದು ಗೀತೆನ ಅಪೇಕ್ಷೆ ಪಟ್ಟಿದ್ದಾರೆ ನಮ್ಮ ಕಲಾಭಿಮಾನಿಗಳು. ಅವರ ಅಪೇಕ್ಷೆ ಮೇರೆಗೆ ಒಂದು ಗೀತೆನ ತಿಳ್ಕೊಂಡು ಬರ್ತಾರೆ, ಕೇಳಿ ಎಂಜಾಯ್ ಮಾಡಿ ಅಂತ ಹೇಳ್ತಾ. ಡ್ಯಾನ್ಸ್ ಡ್ಯಾನ್ಸ್ ಹಂಗಿತ್ತು ಹುಡುಗರ್ಯ? ರೆಡಿ ಹೆಂಗಿತ್ತ ಡ್ಯಾನ್ಸ ಗೀಚೆ? ಓಕೆ, ಈಗ ಮತ್ತೊಂದು ಅದ್ಭುತವಾದ ಗೀತೆ, ಮಲ್ಲೇಶ್ ಪಂಡೋರಿ ಅವರ ಗೀತೆ ಕೇಳಿ. ಕಲ್ಲ ಮೇಲ ಕಲ್ಲಿಟ್ಟ ಜಜ್ಜಿದ ಗೆಳತಿ.